ಬಿಲ್ ಪಾವತಿ ಸಾಮಾನ್ಯವಾಗಿ ತಿಂಗಳ ಕೊನೆಯಲ್ಲೋ ಆರಂಭದಲ್ಲೋ ಇದ್ದೇ ಇರುತ್ತೆ. ಕೆಲವನ್ನ ವರ್ಷದ ಕೊನೆಯಲ್ಲಿ ಪಾವತಿ ಮಾಡುವುದು ಇರಬಹುದು. ವಿದ್ಯುತ್, ನೀರು, ಗ್ಯಾಸ್, ಫೋನ್, ಇಂಟರ್ನೆಟ್ ಬಿಲ್ಗಳನ್ನ ಸಮಯಕ್ಕೆ ಸರಿಯಾಗಿ ಪಾವತಿ ಮಾಡೋದೇ ಒಂದು ಸವಾಲು. ಅಕಸ್ಮಾತ್ ಮರೆತ್ರೆ ದಂಡದೊಂದಿಗೆ ಅದನ್ನ ಪಾವತಿ ಮಾಡಬೇಕಿರತ್ತೆ. ಈ ರಗಳೆ ತಪ್ಪಿಸೋಕೆ ಅಂತಾನೆ Autopay ಅಥವಾ ಸ್ವಯಂ ಪಾವತಿ ಸೌಲಭ್ಯ ಇರುತ್ತೆ. ಈಗ ಭಾರತೀಯ ರಾಷ್ಟ್ರೀಯ ಪಾವತಿ ನಿಗಮ UPI ಬಳಕೆದಾರರಿಗೂ ಈ ಸ್ವಯಂ ಪಾವತಿ ಸೌಲಭ್ಯವನ್ನು ಒದಗಿಸೋಕೆ ಆರಂಭಿಸಿದೆ. ಇದು ಪುನರಾವರ್ತಿತವಾಗಿ ಕಟ್ಟಬೇಕಿರುವ ಬಿಲ್ಗಳನ್ನ ಸಮಯಕ್ಕೆ ಸರಿಯಾಗಿ ಪಾವತಿಸೋಕೆ ನೆರವಾಗತ್ತೆ. ಒಮ್ಮೆ Autopay ಆಯ್ಕೆಯನ್ನ ಸಕ್ರಿಯಗೊಳಿಸಿದ ಮೇಲೆ ಯಾವುದೋ ಹಂತದಲ್ಲಿ ನಿಮಗೆ ಅದರ ಅಗತ್ಯವಿಲ್ಲ ಅಂತ ಅನ್ಸ್ಬೋದು. ಆಗ ಅದನ್ನ ನಿಲ್ಲಿಸಬೇಕಿರೋದು ಅಷ್ಟೇ ಮುಖ್ಯ. ಇಲ್ಲದೆ ಹೋದ್ರೆ ನಿಮ್ಮ ಖಾತೆಯಿಂದ ಹಣ ಕಾಲಕಾಲಕ್ಕೆ ಪಾವತಿ ಆಗ್ತಾನೆ ಇರುತ್ತೆ. ಅದನ್ನ ತಪ್ಪಿಸೋಕೆ ಆಟೋ ಪಾವತಿ ನಿಲ್ಲಿಸೋದು ಹೇಗೆ ಅನ್ನೋದನ್ನು ತಿಳಿದಿರಬೇಕು. ಹಾಗಾದ್ರೆ UPI ಖಾತೆಯಲ್ಲಿ Autopay ಹೇಗೆ ನಿರ್ವಹಿಸೋದು ಮತ್ತು ಹೇಗೆ ನಿಲ್ಲಿಸೋದು, ಇದರ ಬಗ್ಗೆ ಇಲ್ಲಿದೆ ಮಾಹಿತಿ. ಹಂತ ಒಂದು, ನಿಮ್ಮ UPI ಅಪ್ಲಿಕೇಶನ್ಗೆ ಹೋಗಿ. ಹಂತ ಎರಡು, ಮೇಲಿನ ಎಡ ಮೂಲೆಯಲ್ಲಿರುವ ನಿಮ್ಮ ಪ್ರೊಫೈಲ್ ಫೋಟೋ ಮೇಲೆ ಕ್ಲಿಕ್ ಮಾಡಿ. ಹಂತ ಮೂರು, ಪಾವತಿ ನಿರ್ವಹಣೆ ವಿಭಾಗದ ಅಡಿಯಲ್ಲಿ ಸ್ವಯಂ ಪಾವತಿ ಆಯ್ಕೆಯನ್ನ ನೋಡಿ. ಹಂತ ನಾಲ್ಕು, ಅದರ ಮೇಲೆ ಕ್ಲಿಕ್ ಮಾಡಿ ಮತ್ತು ನೀವು ಸ್ವಯಂ ಪಾವತಿಗೆ ಪ್ರವೇಶ ಹೊಂದಿರುವ ಸೇವೆಗಳನ್ನು ಪಡಿಬಹುದು. ಹಂತ ಐದು, Autopay ನಿಲ್ಲಿಸಬೇಕಾದಲ್ಲಿ ಸರ್ವಿಸ್ ಮೇಲೆ ಕ್ಲಿಕ್ ಮಾಡಿ, ನಂತರ ಪಾಸ್ ಮೇಲೆ ಕ್ಲಿಕ್ ಮಾಡಬೇಕು. ಹಾಗೆ ಕೆಳಗೆ ಸ್ಕ್ರಾಲ್ ಮಾಡಿದ್ರೆ ಡಿಲೀಟ್ Autopay ಅನ್ನೋ ಆಯ್ಕೆ ಇರುತ್ತೆ. ಅದನ್ನ ಟ್ಯಾಪ್ ಮಾಡುವ ಮೂಲಕ Autopay ಆಯ್ಕೆಯನ್ನ ಡಿಲೀಟ್ ಕೂಡ ಮಾಡಬಹುದು.
ನಮ್ಮ ಕಾರ್ಯಕ್ರಮಗಳನ್ನ ನೀವು ನೋಡ್ತಾ ಇದ್ರೆ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದ ಬೆಲ್ ಐಕನ್ ಒತ್ತಿ ನಮ್ಮನ್ನ ಬೆಂಬಲಿಸಿ. ಹಾಗೆ ನಮ್ಮ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಅದನ್ನ ಬೇರೆಯವರಿಗೂ ವಾಟ್ಸ್ಆಪ್ ಮೂಲಕ ಶೇರ್ ಮಾಡಿ. ನೀವು ಹೀಗೆ ಮಾಡಿದಾಗ ನಮ್ಮ ಚಾನೆಲ್ ಇನ್ನಷ್ಟು ಮತ್ತಷ್ಟು ಜನರಿಗೆ ತಲುಪಲು ನೀವು ನಮ್ಮೊಂದಿಗೆ ಸಹಕರಿಸಿದ ಹಾಗಾಗುತ್ತೆ. ಇದು ನೀವು ಯಾವುದೇ ಖರ್ಚಿಲ್ಲದೆ ಕೆಲವೇ ಸೆಕೆಂಡುಗಳಲ್ಲಿ ನೀಡಬಹುದಾದ ಸಹಕಾರ. ಧನ್ಯವಾದಗಳು.